ನಿಮ್ಗೊಂದು ಮಾತು ಹೇಳ್ತೀನಿ, 2000 ವರ್ಷ ಮೊದಲ ಯೇಸು ಕ್ರಿಸ್ತವರು ಜನಿಸಿದಾಗ ಅಲ್ಲಿ ಏನು ದೇವದೂತರು, ಗುರುಗಳೇ, ದೇವದೂತರು ವಾಣಿ ಮುಖಾಂತರ ಯಾರಿಗಾರ ಒಬ್ಬರಿಗೆ ಅಲ್ಲಿ ನೋಡ್ರಿ, ಅಲ್ಲೊಂದು ದೊಡ್ಡ ಶಕ್ತಿ ಹುಟ್ಟಿದೆ, ಇದು ಜಗತ್ತಿಗೆ ತಿಳಿಸಿರಿ ಅಂತೇಳಿ ಆ ದೇವದೂತರು ಯಾರಿಗಾರ ಹೇಳಿದ್ರೆ ಅದು ಕುರುಬ ಜನಾಂಗಕ್ಕೆ ಹೇಳಿದ್ದು. ಆ ಕೆಲಸ ಇವತ್ತಿಗೂ ಅಂದ್ರೆ ಯಾಕೆ ಹೇಳ್ತಾ ಇದ್ದೀನಂದ್ರ, ಆ ನಂಬಿಕೆಯಲ್ಲಿ ಇವರಿಗೆ ಹೇಳಿದ್ರೆ ಪಕ್ಕ ಇಡೀ ಜಗತ್ತಿಗೆ ಕರೆಕ್ಟ್ ಹೇಳ್ತಾರ ಅಂತ ಈ ಜನರಿಗೆ ದೇವದೂತರು ಯೇಸು ಕ್ರಿಸ್ತರು ಹುಟ್ಟಿದ್ದಾರೆ, ಇದು ಎಲ್ಲರೂ ಹೇಳ್ರಿ ಅಂತ ಹೇಳಿದ್ದು ನಮಗೆ. ಹಾಗಾಗಿ ಇವತ್ತ ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾನು ಯಾವಾಗೂ ಗುರುಗಳಿಗೆ ಹೇಳ್ತಾ ಇರ್ತೀನಿ, ಗುರುಗಳೇ, ನೀವು ಇದ್ದೋರು ಎಲ್ಲ ಸರ್ಕಾರದಾಗ ಇದ್ದೋರು ಅಷ್ಟು ಮಂತ್ರಿಗೆ, CM ಅವರಿಗೆ ಎಲ್ಲರೂ ಕರೆಸ್ತೀರಿ, ಹೇಳೋ ಕಡೆ ಎಲ್ಲ ಹೇಳ್ತಾರ, ಬಟ್ ಲಾಸ್ಟಿಗೆ ಸ್ವಲ್ಪ ಸ್ವಲ್ಪ ಅಲ್ಲಿ ವ್ಯತ್ಯಾಸ ಆಗ್ತಾ ಇದೆ ಅಂತ ಹೇಳಿ ಯಾವಾಗೂ ಹೇಳ್ತಾ ಇರ್ತೀನಿ ನೋಡಿ. ಹಾಗಾಗಿ ಇವತ್ತು ಬಹಳ ಒಳ್ಳೇದು. ಯಾಕಂದ್ರೆ ನಾ ಕೂತಾಗ ಹೇಳ್ತಾ ಇದ್ದೆ, ಇವತ್ತು ಕೇಂದ್ರ ಸರ್ಕಾರದಿಂದ ಏನೇನ್ ಬೇಕು ಅದು ಕೇಳಿದೀವಿ. ನಾಳೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ರಾಜ್ಯ ಸರ್ಕಾರದಿಂದ ಮತ್ತೆ ಏನೇನ್ ಬೇಕು ನಾಳೆ ಕೇಳೋಣ. ಹಾಗಾಗಿ ಇವತ್ತ ಮೊನ್ನೆ